ಖಂಡಿತವಾಗ್ಲೂ ಹೇಳ್ತೀನಿ ನಾವಿಬ್ರು ಒಂಥರ ಅಲ್ಲಿ ಟಾಮ್ ಅಂಡ್ ಜರಿ ಹೆಂಗಿರುತ್ತೋ ನಾವು ರಿಯಲ್ ಲೈಫ್ ಟಾಮ್ ಅಂಡ್ ಜರೀಸು ವಿ ಹ್ಯಾವ್ ದಟ್ ಕೈಂಡ್ ಆಫ್ ಫ್ರೀಡಮ್ ದಿಸ್ ಇಸ್ ಆರ್ ಥರ್ಡ್ ಟೈಮ್ ನಾವಿಬ್ರು ಪೇರ್ ಆಗ್ತಿರೋದು ಸಿನಿಮಾಗೆ ಆ್ಯಂಡ್ ವಿ ಕಾಂಪ್ಲಿಮೆಂಟ್ ಈಚ ಅದ ವಿ ಫೈಟ್ ಅದ ವಿ ಆ್ಯಕ್ಚುಲಿ ಲೈಕ್ ಅಷ್ಟು ನಮಗೆ ಒಂದು ಫ್ರೀಡಮ್ ಇದೆ ಅವ್ರು ಏನೇ ಹೇಳಿದ್ರು ಇನ್ಫ್ಯಾಕ್ಟ್ ನಾವು ಫೋಟೋಶೂಟಲ್ಲಿ ನಾವು ಫೋಟೋಶೂಟ್ ಮಾಡ್ತಿರ್ಬೇಕಾದ್ರೆ ಸತ್ಯವಾಗ್ಲೂ ಈ ಮಾತು ಹೇಳ್ತೀನಿ ಅವ್ರನ್ನ ನೋಡಿದಾಗ ನಾನು ಅವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದೆ ಸಿಕ್ಸ್ ಇಯರ್ಸ್ ನೀವು ಹೆಂಗಿದ್ರು ಈಗಲೂ ಹಾಗೆ ಇದ್ದೀರಾ ನೀವು ಅಂತ ಅದೇ ಫಿಸಿಕ್ ಮೇಂಟೈನ್ ಮಾಡಿದ್ದಾರೆ ಅವರು ಇನ್ಫ್ಯಾಕ್ಟ್ ಈ ಮೀ ದ ಸೇಮ್ ಇಲ್ಲ ಇಲ್ಲ ನೀವು ಹಾಗಿದ್ರೆ ಸೈ ನೋ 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 ನೀವು ಹಾಗೆ ಇದ್ದೀರಾ ಅಂತ ಸೊ ಇಟ್ ವಾಸ್ ಲೈಕ್ ಅ ಚಾಲೆಂಜ್ ನಮ್ಮಿಬ್ಬರ ಕಡೆಯಿಂದ ಇವ್ರಿಗೆ ಸೀಕ್ವಲ್ ತ್ರೀ ಅದು ಪಾರ್ಟ್ ತ್ರೀ ಮಾಡಿದ್ರು ನಾವು ಹೀಗೆ ಇರ್ತೀವಿ ಅಂತ ನಾವು ಅವ್ರಿಗೆ ಹೇಳಿದ್ದೀವಿ ಅವ್ರು ಹೆಂಗಿರ್ತಾರೋ प्रवा मदिव तुम च अद्भुत वा बंद सती हर इव्हगा अँड यु सती थँक्यू सो मच मे नबु असोसिएटी अँड नमग तुम्ही मुद्ुद् कन्सते टॉमेंट जरीने थँक्यू सो मच सतीश, सतीश. So निम so yes. मा